ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಇಡೀ ಬಿಜಾಪುರವನ್ನೇ ಬೆಚ್ಚಿ ಬೀಳಿಸಿದಂತಹ ಬಾಗಪ್ಪ ಹರಿಜನ್ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದಿನಕ್ಕೊಂದು ಕತೆಗಳು ರೋಚಕ ತಿರುವನ್ನು ಪಡೆದುಕೊಳ್ತಾ ಇವೆ. ಈಗಾಗಲೇ ಪೊಲೀಸರು ತನಿಖೆಯನ್ನು ಶುರು ಮಾಡಿದ್ದಾರೆ. ಅವರು ಬಾಯಿ ಬಿಡಿಸ್ತಾ ಇರ್ತಕ್ಕಂಥ ಮಾಹಿತಿಗಳನ್ನು ಕೇಳಿಬಿಟ್ರೆ ಕೆಲವೊಂದು ಶಾಕಿಂಗ್ ಸತ್ಯಗಳು ಕೂಡ ಈಗ ಸಿಕ್ಕಿರೋದು. ಈಗಾಗಲೇ ಬಾಗಪ್ಪನ ವಿರುದ್ಧ ಪ್ರತೀಕಾರವನ್ನು ತೀರಿಸಿಕೊಂಡು ಬರ್ಬರ ಕೃತ್ಯವನ್ನು ಎಸಗಿದಂಥ ಆರೋಪಿಗಳನ್ನು ಪೊಲೀಸರು ಕೇವಲ ಇಪ್ಪತ್ನಾಲ್ಕು ಗಂಟೆಯ ಒಳಗೆ ಅರೆಸ್ಟ್ ಕೂಡ ಮಾಡಿದ್ದಾರೆ. ಈ ಗುಂಪಿನಲ್ಲಿ ಪ್ರಮುಖ ಆರೋಪಿಯಾದಂಥ ಹಾಗೂ ಇದೇ ಭಾಗಪ್ಪನ ಮಕ್ಕಳು ಶಂಕೆಯನ್ನು ವ್ಯಕ್ತಪಡಿಸಿದ್ದಂಥ ಪಿಂಟ್ಯ ಕೂಡ ಸೇರಿದ್ದಾನೆ. ಆದರೆ ಭಾಗಪ್ಪನ ಪ್ರಾಣಕ್ಕೆ ಕಂಟಕವಾಗಿದ್ದೇ ಪರರ ಹೆಂಡತಿಯನ್ನ ನಿಂದಿಸಿದ್ದು ಅನ್ನೋ ರೋಚಕ ಮಾಹಿತಿ ಸದ್ಯ ಲಭ್ಯವಾಗ್ತಾ ಇದೆ. ಹೆಣ್ಣಿನ ಬಗ್ಗೆ ಅಸಭ್ಯವಾಗಿ ಮಾತನಾಡಿದ್ದೇ ಇವತ್ತು ಭಾಗಪ್ಪನ ಅಂತ್ಯವಾಗಲಿಕ್ಕೆ ಕಾರಣ ಅನ್ನೋ ಅಚ್ಚರಿ ಮಾಹಿತಿಗಳು ಸಿಗ್ತಾ ಇರೋದು. ಈಗಾಗಲೇ ನಿಮಗೆಲ್ಲ ಗೊತ್ತಿರುವಂತೆ ಹೆಣ್ಣಿನ ಶೋಕಿಯನ್ನ ಇದೇ ಭಾಗಪ್ಪ ಹರಿಜನ್ ಹೊಂದಿದ್ದ ಅನ್ನೋ ಗುರುತರವಾದಂಥ ಆರೋಪಗಳು ಕೂಡ ಕೇಳಿ ಬಂದಿದ್ವು. ಆದರೆ ಇದೇ ಕಾರಣಕ್ಕೆ ಆತನ ಮೇಲೆ ಪಿಂಟ್ಯ ಸೇರಿ ಆತನ ಖತರ್ನಾಕ್ ಗ್ಯಾಂಗ್ ಕೂಡ ಆತನಿಗೊಂದು ಅಂತಿಮ ಶರಾವನ್ನೇ ಬರೆದು ಬಿಟ್ಟಿದ್ದಾರೆ. ಚಿಲ್ಟಾರಿ ಹುಡುಗರು ಸೇರಿಕೊಂಡು ಭೀಮಾ ತೀರದಲ್ಲಿ ಭಯ ಹುಟ್ಟಿಸಿದ್ದಂಥ ಹಳೆಯ ಪೈಲ್ವಾನ್ ಆಗಿದ್ದಂಥ ಭಾಗಪ್ಪನ ರುಂಡವನ್ನು ಚೆಂಡಾಡುವ ಕೆಲಸವನ್ನು ಮಾಡಿಬಿಟ್ಟಿದ್ದಾರೆ. ಸ್ನೇಹಿತರೆ, ಭಾಗಪ್ಪನ ಮೇಲಿರೋ ಸೇಡು ಏನು ಅನ್ನೋದಕ್ಕೆ ಕೆಲವು ಟೆಸ್ಟ್ಗಳು ಈಗ ಸಿಗ್ತಾ ಇರೋದು. ಹೆಣ್ಣು ಹೊನ್ನು ಮಣ್ಣಿನ ಹಿಂದೆ ಯಾರು ಹೋಗಬಾರ್ದು ಅನ್ನೋ ಗಾದೆ ಮಾತೇ ಇದೆ. ಆದರೆ ಎಲ್ಲೋ ಒಂದು ಕಡೆ ಹೆಣ್ಣಿನ ಮೋಹಕ್ಕೆ ಬಿದ್ದೆ ಹೆಣ್ಣಿನ ಬಗ್ಗೆ ಕೀಳು ಮಟ್ಟದ ಮಾತುಗಳನ್ನು ಭಾಗಪ್ಪ ನುಡಿದಿದ್ದೆ ಇವತ್ತು ಬೀದಿಯಲ್ಲಿ ನೆತ್ತರನ್ನು ಕೋಡಿ ಹರಿಯೋಕೆ ಕಾರಣವಾಯಿತು ಎನ್ನಲಾಗ್ತಾ ಇದೆ. ಅಷ್ಟಕ್ಕೂ ಭಾಗಪ್ಪ ಹೆಣ್ಣಿನ ಕುರಿತು ಅವಹೇಳನಕಾರಿಯಾಗಿ ಮಾತನಾಡಿದ್ನ? ಪಿಂಡ ಪಿಂಟ್ಯ ಮತ್ತು ಆತನ ಗ್ಯಾಂಗ್ ನಡೆಸಿರೋ ಈ ಕೃತ್ಯಕ್ಕೆ ಸಿಕ್ಕಿರೋ ಬಲವಾದಂಥ ಕಾರಣಗಳು ಏನು, ಪೊಲೀಸರ ತನಿಖೆಯಿಂದ ಸಿಕ್ಕಿರೋ ಸ್ಟ್ರಾಂಗ್ ಎವಿಡೆನ್ಸ್ಗಳೇನು ಅನ್ನೋದನ್ನ ವಿವರವಾಗಿ ನೋಡ್ತಾ ಹೋಗೋಣ. ಬಾಗಪ್ಪ ಹರಿಜನ್ ವಿರುದ್ಧ ಪಿಂಟ್ಯ ಕತ್ತಿ ಮಸೆಯೋದಕ್ಕೆ ಹಲವಾರು ಕಾರಣಗಳಿರ್ಬೋದು. ಆದರೆ ಇವತ್ತು ಪೊಲೀಸರ ಬಲ್ಲ ಮೂಲಗಳ ಪ್ರಕಾರ ಪಿಂಟ್ಯಾಗೆ ಕೊಟ್ಟಂತಹ ವಾರ್ನಿಂಗ್ ಏನಿದೆಯಲ್ವಾ, ಅದು ಬಾಗಪ್ಪನ ಅಂತ್ಯಕ್ಕೆ ಕಾರಣವಾಯಿತು ಎನ್ನಲಾಗ್ತಾ ಇದೆ. ಪಿಂಟ್ಯಾನನ್ನ ಕೆಣಕಿದ್ದೇ ಇವತ್ತು ಭಾಗಪ್ಪ ಮಾಡಿದಂಥ ದೊಡ್ಡ ತಪ್ಪು. ಕೇವಲ ಇಪ್ಪತ್ತಾರು ವಯಸ್ಸಿನ ಹುಡುಗ, ಎಲ್ಲೂ ಕೂಡ ಆತನನ್ನು ಸೀರಿಯಸ್ ಆಗಿ ಭಾಗಪ್ಪ ತೆಗೆದುಕೊಂಡೇ ಇರಲಿಲ್ಲ. ಅದೇ ಇವತ್ತು ಆತ ಮಾಡಿದಂಥ ದೊಡ್ಡ ತಪ್ಪಾಗಿ ಬಿಟ್ಟಿದೆ. ಎಚ್ಚರಿಕೆ ಕೊಡೋ ನೆಪದಲ್ಲಿ ಪಿಂಟ್ಯ ಅತ್ತಿಗೆಯ ಸುದ್ದಿ ಎತ್ತಿದ್ದೇ ಭಾಗಪ್ಪ ದೊಡ್ಡ ತಪ್ಪು ಮಾಡಿದ್ದು. ಭಾಗಪ್ಪನ ಸೋದರ ಸಂಬಂಧಿಯಾಗಿದ್ದಂಥ ರವಿ ಅಗರ್ಖೇಡ್ ಖುದ್ದಾಗಿ ಭಾಗಪ್ಪನ ವಕೀಲನ ಕೆಲಸ ಮಾಡ್ತಾ ಇದ್ದಿದ್ದು ನಿಮಗೆಲ್ಲ ಗೊತ್ತಿರೋ ವಿಚಾರ. ಆಸ್ತಿಯಲ್ಲಿ ಐವತ್ತು ಪರ್ಸೆಂಟ್ ಭಾಗ ಕೇಳಿದ್ದಂಥ ಭಾಗಪ್ಪನ ಮಾತುಗಳನ್ನು ರವಿ ಅಗರ್ಖೇಡ್ ತಿರಸ್ಕಾರ ಮಾಡಿದ್ದ. ಇದಕ್ಕೆ ಕೆಂಡಾಮಂಡಲವಾಗಿದ್ದಂಥ ಬಾಗಪ್ಪ ಹರಿಜನ್ ಆತನ ಮೇಲೆ ಕಾರು ಹರಿಸಿ ಆತನನ್ನು ಮುಗಿಸಿರೋ ವಿಷಯ ನಿಮಗೆಲ್ರಿಗೂ ಕೂಡ ತಿಳಿದಿದೆ. ಇದಕ್ಕೆ ತಕ್ಕ ಸೇಡು ತೀರಿಸ್ಕೊಳ್ಳೋಕ್ಕಾಯ್ತಾ ಇದ್ದಂಥ ಪಿಂಟ್ಯಾಗೆ ಮತ್ತೊಮ್ಮೆ ಆತನನ್ನು ಕೆರಳಿಸೋ ಮಾತುಗಳನ್ನು ಆಡಿದ್ದೇ ಭಾಗಪ್ಪನಿಗೆ ಇವತ್ತು ಮುಳುವಾಯಿತು.
ರವಿ ಅಗರ್ಕೇಡ್ ಸಹೋದರನಾಗಿದ್ದಂಥ ಪ್ರಕಾಶ್ ಅಲಿಯಾಸ್ ಪಿಂಟ್ಯಾನೊಂದಿಗೆ ರವಿ ಅಗಲಿದ ನಂತರ ನಿರಂತರವಾಗಿ ಇದೇ ಬಾಗಪ್ಪ ಹರಿಜನ್ ಸಂಪರ್ಕದಲ್ಲಿದ್ದ. ಆದ್ರೆ ಕೇವಲ ಸಂಪರ್ಕದಲ್ಲಿದ್ದಿದ್ರೆ ಈ ಕತೆ ಇಲ್ಲಿಗೆ ಮುಗಿತಾ ಇತ್ತು. ರವಿ ಅಗರ್ಕೇಡ್ ಪ್ರಾಣ ತೆತ್ತ ಮೇಲೂ ಕೂಡ ಆಸ್ತಿಯ ವಿಚಾರಕ್ಕೆ ಪಿಂಟ್ಯಾಗೆ ಪದೇ ಪದೇ ಎಚ್ಚರಿಕೆಯನ್ನು ಕೊಡ್ತಾ ಇದ್ದಂಥ ಬಾಗಪ್ಪ ಆತನ ವಿರುದ್ಧ ದ್ವೇಷವನ್ನು ಬೆಳೆಸಿಕೊಂಡಿದ್ದ. ನೀನು ಒಳ್ಳೆ ಮಾತಲ್ಲಿ ಹತ್ತು ಕೋಟಿ ಹಣ ಕೊಡು, ಇಲ್ಲ ಆ ಶಸ್ತ್ರಾಸ್ತ್ರಗಳನ್ನು ನನಗೆ ವಾಪಸ್ ಕೊಟ್ಟು ಬಿಡು ಅಂತ. ರವಿ ಅಗರ್ಕೇಡ್ ಬಳಿ ಇದ್ದಂತಹ ಶಸ್ತ್ರಾಸ್ತ್ರಗಳನ್ನು ವಾಪಸ್ ಕೊಡಬೇಕು, ಇಲ್ಲ ಆ ಆಸ್ತಿಯ ಜಮೀನನ್ನು ಕೊಡಬೇಕು, ಇಲ್ಲ ಒಳ್ಳೆ ಮಾತಲ್ಲಿ ಹತ್ತು ಕೋಟಿ ಹಣವನ್ನು ಕೊಡಬೇಕು ಅಂತ ಪದೇ ಪದೇ ಪೀಡಿಸ್ತಾ ಇದ್ದಂತೆ ಇದೇ ಬಾಗಪ್ಪ ಹರಿಜನ್. ಇಲ್ಲ ಕೊನೆಯದಾಗಿ ತಲೆ ಕೆಟ್ಟುಬಿಟ್ಟು ಇಷ್ಟೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡ ನಂತರ ನೀನು ಹಣವನ್ನು ಕೊಡೋದೇ ಇದ್ದರೆ ಅಥವಾ ಜಮೀನನ್ನು ಕೊಡೋದಕ್ಕೆ ಆಗದೇ ಇದ್ದರೆ ನೀನು ಅತ್ತಿಗೆ ಏನಾದರೂ ಕಳಿಸ್ಬಿಡು ಅಂತ ಯಾವತ್ತೂ ಒಂದು ದಿನ ತಲೆ ಮಾಸಿದ ರೀತಿಯಲ್ಲಿ ಮಾತನಾಡ್ಬಿಟ್ಟಿದ್ದ ಬಾಗಪ್ಪ ಹರಿಜನ್. ಅಲ್ಲಿಗೆ ಆತ ದೊಡ್ಡ ತಪ್ಪು ಮಾಡಿಬಿಟ್ಟ. ಯಾವಾಗ ಸ್ವಂತ ಅತ್ತಿಗೆಯ ಸುದ್ದಿಗೆ ಬಂದು ಬಿಟ್ನೋ ಪಿಂಟ್ಯ ಕೆರಳಿ ಕೆಂಡವಾಗಿ ಬಿಟ್ನಂತೆ. ಈಗಾಗಲೇ ಆಸ್ತಿ ವಿಚಾರಕ್ಕೆ ಕಿರುಕುಳ ಹೆಚ್ಚಾಗಿ ಬಿಟ್ಟಿತ್ತು. ಪಿಂಟ್ಯ ಇಲ್ಲಿವರೆಗೂ ಕೂಡ ನಿಮಗೆ ಗೊತ್ತಿರೋ ಹಾಗೆ ಯಾವುದೇ ಕ್ರಿಮಿನಲ್ ಪ್ರಕರಣಗಳಲ್ಲಿ ಪಳಗಿದವನೇ ಅಲ್ಲ. ಆತನ ಹಿಂದೆ ಆ ಥರದ ಒಂದು ಟ್ರ್ಯಾಕ್ ರೆಕಾರ್ಡ್ ಕೂಡ ಇಲ್ಲ. ಯಾವತ್ತೂ ಕೂಡ ಈ ಥರದ ಕೃತ್ಯಗಳಲ್ಲಿ ಭಾಗಿಯಾದವನಲ್ಲ. ಎಲ್ಲೋ ಈ ಕತೆಗಳನ್ನು ಕೇಳಿದ್ದ, ನೋಡಿದ್ದ ಅಷ್ಟೇ. ರವಿ ಅಗರ್ಕೇಡ್ ಸಹೋದರನಾಗಿದ್ದ ಕಾರಣಕ್ಕೆ ಈ ಥರದ ಒಂದಿಷ್ಟು ಕತೆಗಳು ಆತನಿಗೆ ಗೊತ್ತಿತ್ತು, ಹತ್ತಿರದಿಂದ ನೋಡಿದ್ದ. ಆದರೆ ಎಲ್ಲೂ ಕೂಡ ತಾನು ಇನ್ವಾಲ್ವ್ಮೆಂಟ್ ಇರಲೇ ಇಲ್ಲ. ಈಗ ಸದ್ಯ ಅರೆಸ್ಟ್ ಆಗಿರ್ತಕ್ಕಂಥ ನಾಲ್ಕು ಜನರ ಪಾಡು ಕೂಡ ಅದೇ. ಎಲ್ಲರೂ ಕೂಡ ಯಾವುದೇ ಕೇಸ್ಗಳಲ್ಲೂ ಕೂಡ ಇಲ್ಲಿವರೆಗೂ ಪೊಲೀಸ್ ಸ್ಟೇಷನ್ನ ಕಟಕಟೆ ಹತ್ತಿದವರೇ ಅಲ್ಲ. ಯಾವುದೇ ಕೇಸ್ ಕೂಡ ಕೂಡ ಇವರ ಮೇಲಿರಲಿಲ್ಲ. ಪಿಂಟ್ಯ ನನ್ನ ಮುಂದೆ ಚೈಲ್ಡ್ ಅಂತ ಲೆಕ್ಕಕ್ಕೆ ತೆಗೆದುಕೊಳ್ಳದೆ ಬಾಗಪ್ಪ ಇದ್ದದ್ದೇ ದೊಡ್ಡ ಕುತ್ತನ್ನು ತರಲಿಕ್ಕೆ ಕಾರಣವಾಗಿ ಬಿಡ್ತು. ಸ್ನೇಹಿತರೆ, ಈ ಕೇಸನ್ನು ನೀವೆಲ್ಲರೂ ಕೂಡ ಗಮನ ಹರಿಸಬಹುದು. ಬಾಗಪ್ಪನಂಥ ಹಳೆಯ ಪೈಲ್ವಾನ್ ವಿರುದ್ಧ ಈ ತುಂಡು ಹೈಕಳು ಏನು ಮಾಡೋದಿಲ್ಲ ಅಂತ ಲೆಕ್ಕಕ್ಕೆ ತೆಗೆದುಕೊಳ್ಳದೆ ಇದ್ದಿದ್ದು ಇವತ್ತು ಬಾಗಪ್ಪನ ತೆಲ್ದಂಡಕ್ಕೆ ಕಾರಣವಾಗಿದೆ. ಸ್ನೇಹಿತರೆ, ಹೆಣ್ಣಿನ ವಿಷಯಕ್ಕೆ ಕುರುಕ್ಷೇತ್ರವೇ ನಡೆದು ಹೋಗಿದೆ, ಹೆಣ್ಣಿನ ವಿಷಯಕ್ಕೆ ಮಹಾಭಾರತವೇ ನಡೆದು ಹೋಗಿದೆ, ರಾಮಾಯಣವೇ ನಡೆದು ಹೋಗಿದೆ. ಮಹಾಗ್ರಂಥಗಳನ್ನು ನೀವು ಓದಿ ತಿಳಿದುಕೊಳ್ಬಹುದು. ಬಾಗಪ್ಪ ಏನು ಸಮಾಜದ ಉದ್ಧಾರ ಆಗೋ ಕೆಲಸ ಮಾಡ್ದಾನ ಇವತ್ತು, ಈತನ ಬಗ್ಗೆ ಇವತ್ತು ಹೇಳ್ತಾ ಇದ್ದಿರಲ್ಲ ಅಂತ ನೀವೆಲ್ಲರೂ ಕೂಡ ಅಂದುಕೊಳ್ಬಹುದು. ಆದರೆ ಆತನ ಮೇಲೆ ಇವತ್ತು ಈ ಹುಡುಗರೆಲ್ಲ ಸೇರ್ಕೊಂಡು ಹಾಗೆ ಸಾಧಿಸ್ಬಿಟ್ರಲ್ಲ, ಅದಕ್ಕೆ ಕಾರಣವಾಗಿದ್ದು ಒಂದು ಚಿಕ್ಕ ಮಾತು, ಹೆಣ್ಣಿನ ಕುರಿತಾಗಿ ಮಾತನಾಡಿದ್ದು. ಇದರಿಂದ ಕೆಲ ಎಲ್ಲರೂ ಕೂಡ ಪಾಠ ಕಲಿಬೇಕಾಗಿದೆ, ರೌಡಿಗಳು ಬದಲಾಗಬೇಕಾಗಿದೆ. ಶತ್ರುಗಳು ನಾಶವಾಗಲಿ, ನನ್ನ ಮೇಲೆ ಯಾವ ಶತ್ರುಗಳು ಇರದೇ ಇರಲಿ ಅಂತ ಇತ್ತೀಚೆಗೆ ಇದೇ ಬಾಗಪ್ಪ ಹರಿಜನ್ ಶತ್ರುನಾಶ ಯಾಗವನ್ನು ಕೂಡ ಮಾಡಿದ್ದ.
ವಿಪರ್ಯಾಸ ನೋಡಿ, ಯಾವ ಯಾಗವೂ ಕೂಡ ಉಪಯೋಗಕ್ಕೆ ಇವತ್ತು ಬರಲೇ ಇಲ್ಲ. ಆತ ಮಾಡಿದ ಕರ್ಮದ ಫಲಾಫಲ ಅನ್ನುವಂತೆ ಈ ರೀತಿ ನಾಶವಾಗಿ ಹೋಗಬೇಕಾಗಿ ಬಂತು. ಇತ್ತೀಚೆಗೆ ದೇವಸ್ಥಾನ ಕಟ್ಟೋಕ್ಕೂ ಕೂಡ ಮೂರು ಎಕರೆ ಜಮೀನನ್ನು ತೆಗೆದುಕೊಂಡಿದ್ದ. ಮೂರು ಎಕರೆ ಜಮೀನನ್ನ ಬಿಟ್ಕೊಟ್ಟು ಅಲ್ಲೊಂದು ದೇವಸ್ಥಾನ ಕಟ್ಟಬೇಕು ಅಂತ ಇದ್ದ. ಮನೋಶಾಂತಿಗಾಗಿ ದೇವರ ಮೊರೆ ಹೋಗ್ತಾ ಇದ್ದ. ಆಧ್ಯಾತ್ಮಿಕವಾಗಿ ಬದಲಾಗಿದ್ದ, ಒಳ್ಳೆಯವನಾಗಬೇಕು, ಸಮಾಜಮುಖಿ ಕೆಲಸಗಳನ್ನ ಮಾಡಬೇಕು ಅಂತ ಇದ್ದ. ಆದ್ರೆ ಎಲ್ಲೋ ಒಂದು ಕಡೆ ಈ ಆಸ್ತಿಯ ವಿಚಾರದಲ್ಲಿ ಮಾತನಾಡಬೇಕಾದ್ರೆ ಅತ್ತಿಗೆಯ ಸಂಬಂಧವಾಗಿ ಪಿಂಟ್ಯಾಗೆ ಆಡಿದಂಥ ಮಾತುಗಳು ಇಪ್ಪತ್ತಾರು ವರ್ಷದ ವಯಸ್ಸಿನವನನ್ನ ಕೆರಳಿ ಕೆಂಡವಾಗುವಂತೆ ಮಾಡಿಬಿಡ್ತು, ರೊಚ್ಚಿಗೇಳುವಂತೆ ಮಾಡಿಬಿಡ್ತು. ಅತ್ತಿಗೆಯನ್ನ ಕಳಿಸು ನನ್ನ ಬಳಿ ಅಂದ ಮಾತುಗಳೇ ಇವತ್ತು ಪಿಂಟ್ಯ ಒಂದು ನಾಲ್ಕೈದು ಜನ ಹುಡುಗರನ್ನ ಗ್ಯಾಂಗ್ ಕಟ್ಕೊಂಡು ಪ್ಲಾನ್ ಮಾಡುವ ಮಟ್ಟಿಗೆ, ಸ್ಕೆಚ್ ಹಾಕುವ ಮಟ್ಟಿಗೆ ಹೋಗಿಬಿಡ್ತು. ಯಾವುದೇ ಅಪರಾಧ ಪ್ರಕರಣಗಳೇ ಇಲ್ಲದವರ ತಲೆಯಲ್ಲಿ ಆ ರೀತಿಯಾದಂಥ ಕೃತ್ಯವನ್ನು, ಭೀಕರ ಕೃತ್ಯವನ್ನು ಎಸಗುವ ಮಟ್ಟಿಗೆ ವಿಷಬೀಜವನ್ನು ಬಿತ್ತುವ ಕೆಲಸವನ್ನು ಮಾಡಿದ್ದೇ ಇದೇ ಬಾಗಪ್ಪ ಹರಿಜನ್. ಈ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ವಿಜಯಪುರ ಜಿಲ್ಲೆಯ ಹಿಂಡಿ ತಾಲೂಕಿನ ಹಗರಖೇಡ ಗ್ರಾಮದ ಪ್ರಕಾಶ್ ಅಲಿಯಾಸ್ ಉರ್ಫ್ ಪಿಂಟು ಲಕ್ಷ್ಮಣ್ ಮಲಿನಕೇರಿ, ಕೇವಲ ಇಪ್ಪತ್ತಾರು ವರ್ಷ, ಆತನನ್ನು ಕೂಡ ಈಗಾಗಲೇ ಬಂಧಿಸಲಾಗಿದೆ. ಇನ್ನು ಇದೇ ಇಂಡಿ ತಾಲೂಕಿನ ಹೊರ್ತಿ ಗ್ರಾಮದ ರಾಹುಲ ಭೀಮಾಶಂಕರ್ ತಳಕೇರಿ, ಆತನ ವಯಸ್ಸು ಕೇವಲ ಇಪ್ಪತ್ತು ವರ್ಷ. ಅಗರ್ಖೇಡ ಗ್ರಾಮದ ಸುದೀಪ್ ರೇಣುಕಾ ಕಾಂಬಳೆ ಇಪ್ಪತ್ತು ವರ್ಷ. ಬೆಳಗಾವಿ ಜಿಲ್ಲೆಯ ಬೈಲ್ಹೊಂಗಲ ಪಟ್ಟಣದ ಬಸವೇಶ್ವರ ಆಶ್ರಯ ಕಾಲೋನಿಯ ಮಣಿಕಂಠ ಉರ್ಫ್ ಗದಿಗೆಪ್ಪ ಶಂಕರಪ್ಪ ಬೆನಕೊಪ್ಪ ಇಪ್ಪತ್ತೇಳು ವಯಸ್ಸು. ಇಪ್ಪತ್ತೇಳು ವಯಸ್ಸು ಅಂದರೆ ಇವನೊಬ್ಬನೇ. ಇನ್ನು ಬಿಟ್ಟರೆ ಈ ಪಿಂಟ್ಯ ಅಂತಾರಲ್ಲ, ಈ ಪ್ರಕಾಶ್ ಅಲಿಯಾಸ್ ಪಿಂಟ್ಯ, ಆತನಿಗೆ ಕೇವಲ ಇಪ್ಪತ್ತಾರು ವರ್ಷ. ಇಪ್ಪತ್ತೇಳು ವರ್ಷ ವಯಸ್ಸಿನ ಒಳಗಿನ ಎಲ್ಲರೂ ಸೇರಿಕೊಂಡು, ಐದು ಜನ ಸೇರಿಕೊಂಡು ಈ ರೀತಿಯಾದಂಥ ಬರ್ಬರವಾದಂಥ ಭೀಕರ ಹತ್ಯೆಯನ್ನು ಕೂಡ ಮಾಡಿಬಿಟ್ರು. ಈಗಾಗಲೇ ಆತನನ್ನು, ಈ ಆರೋಪಿಗಳನ್ನು ಪೊಲೀಸರು ಬಂಧಿಸಿದ್ದಾರೆ, ವಿಚಾರಣೆ ಮುಂದುವರಿಸಿದ್ದಾರೆ. ವಿಚಾರಣೆ ಮಾಡುವ ವೇಳೆಯಲ್ಲಿ ಬಿಟ್ಟಂಥ ಕೆಲವು ಇಂಟ್ರೆಸ್ಟಿಂಗ್ ಮಾಹಿತಿಗಳನ್ನು, ಇವತ್ತು ಅಚ್ಚರಿಯ ಸಂಗತಿಗಳನ್ನು ನಾನು ನಿಮ್ಮ ಮುಂದೆ ಹಂಚಿಕೊಳ್ಳೋ ಪ್ರಯತ್ನವನ್ನು ಮಾಡಿದ್ದೀನಿ. ಈಗಾಗಲೇ ಆರೋಪಿಗಳು ಬಳಸಿದಂಥ ಆಯುಧಗಳು, ಶಸ್ತ್ರಾಸ್ತ್ರಗಳು ಜೊತೆಗೆ ವಾಹನಗಳನ್ನು ಜಪ್ತಿ ಮಾಡಲಾಗಿದೆ. ಆದರೆ ಎಲ್ಲೋ ಒಂದು ಕಡೆ ನೋಡಿ, ಬದಲಾಗಬೇಕು ಅಂದ್ಕೊಂಡವನ ಬಾಯಲ್ಲಿ ಕೆಟ್ಟ ಪದಗಳು ಬಂದಿದ್ದೇ ಇವತ್ತು ಆತನ ಅಂತ್ಯಕ್ಕೆ ಕಾರಣವಾಗಬಿಡ್ತು ಅಂತ. ಇನ್ನು ಯಾವ ಯಾವ ಕಾರಣಗಳಿರಬಹುದು, ಈ ದ್ವೇಷ ಹಾಗೆ ಹುಟ್ಟುಕೊಂಡಿದ್ದು ಹೇಗೆ, ಎಲ್ಲಿವರೆಗೂ ಕಂಟಿನ್ಯೂ ಆಯಿತು, ಇನ್ನೇನಾದರೂ ತಪ್ಪು ಮಾಡಿಬಿಟ್ಟಿದ್ನ ಭಾಗಪ್ಪ ಅನ್ನೋ ಕುರಿತಾಗಿ ಇನ್ನೊಂದಿಷ್ಟು ಸಂಗತಿಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.